Good morning students.
Good morning, sir.
ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ? ಓಕೆ, ಏನಮ್ಮ ನಿಮ್ಮ ಹೆಸರು?
ಸ್ವಪ್ನ ಮತ್ತೇನು.
ಓಕೆ, ಕದಂಬ ಕೋಚಿಂಗ್ ಸೆಂಟ್ರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಕಲಿಸ್ತಾರಮ್ಮ ನಿಮಗೆ?
Maths, science, English grammar.
Okay, ನಿಮ್ಮ ಫೇವ್ರೇಟ್ ಸಬ್ಜೆಕ್ಟ್ ಯಾವುದಮ್ಮ ನಾಲ್ಕರಲ್ಲಿ?
ಇಂಗ್ಲೀಷ್.
ಇಂಗ್ಲೀಷು. ಓಕೆ, ನಿಮ್ಮ ಫೇವ್ರೇಟ್ ಸಬ್ಜೆಕ್ಟ್ ಯಾವುದಮ್ಮ?
ಎಲ್ಲ ಸಬ್ಜೆಕ್ಟ್.
ಎಲ್ಲ ಸಬ್ಜೆಕ್ಟು ಫೇವ್ರೇಟ್. ನಿಮ್ಮ ಪೂರ್ತಿ ಹೆಸರು ಹೇಳ್ರಮ್ಮ.
ದೀಪಾ ಯಮನಪ್ಪ ದೊಡ್ಡಮನಿ.
ಯಾವ ಊರಿಂದ ಬಂದಿದ್ದೀರಿ?
ಸಂಗನಕೇರಿ.
ಸಂಗನಕೇರಿಯಿಂದ ಬಂದಿದ್ದೀರಿ. ಕನ್ನಡ ಮಾಧ್ಯಮನ ಇಂಗ್ಲೀಷ್ ಮಾಧ್ಯಮ?
ಕನ್ನಡ ಮಾಧ್ಯಮ.
ಕನ್ನಡ ಮಾಧ್ಯಮ. ನಿಮ್ಮ ಹೆಸರೇನಮ್ಮ?
ಅಕ್ಷತಾ ಮಾಳಿಗೌಡ.
ಹಾಂ, ಹೇಳ್ರಮ್ಮ, ಯಾವ ಸ್ಕೂಲು, ಯಾವ ಮೀಡಿಯಮ್ಮು, ಎಲ್ಲಿಂದ ಬಂದಿರಿ?
ನಾವು PGN ಸ್ಕೂಲ್ದಿಂದ ಬಂದೇವ್ರಿ.
ಹಾಂ, ಯಾವ ಊರು?
ಸಂಗನಕೇರಿ ರೀ.
ಸಂಗನಕೇರಿಯಿಂದ.
ಕನ್ನಡ ಮೀಡಿಯಮ್ ರೀ. ನಂಗೆ ಭಾಳ ಇಷ್ಟ ಅಂದ್ರೆ ರೀ ಮ್ಯಾಥ್ಸ್ ರೀ.
ಓಕೆ, ಮ್ಯಾಥಮೆಟಿಕ್ಸ್ ಭಾಳ ಇಷ್ಟ. Okay, fine. ನೀವೆಲ್ಲಿಂದ ಬಂದಿರೋದಪ್ಪ? ಹೆಸರೇನು, ಯಾವ ಮೀಡಿಯಮ್ಮು, ಎಷ್ಟನೇ ಕ್ಲಾಸು?
ನಾ ಅರಬಾಯಿಂದ ಬಂದೇನಿ ರೀ. ನನ್ನ ಹೆಸರು ಗಜಾನಂದ್ ಬೀರಪ್ಪ ಅದ್ದುಗೋಳ್ ರೀ. ನನ್ನ ಇಂಗ್ಲೀಷ್ ರೀ ಪರ್ಫೆಕ್ಟ್.
Okay, fine fine. ನೀವು ಕನ್ನಡ ಮೀಡಿಯಮ್ಮ ಇಂಗ್ಲೀಷ್ ಮೀಡಿಯಮ್ಮಪ್ಪ?
Kannada medium.
ಎಷ್ಟನೇ ಕ್ಲಾಸ್ ನೀವು?
10th class.
10th standard. ನಿಮ್ಮ ಪರಿಚಯ ಮಾಡ್ರಿಪ್ಪ.
ನನ್ನ ಹೆಸರು ಪ್ರವೀಣ್ ಸುರೇಶ್ ಹಸ್ತೋಟ್.
ಓಕೆ.
ನನಗೆ ಇಷ್ಟವಾದ ವಿಷಯ ಅಂದರೆ ವಿಜ್ಞಾನ.
ಓಕೆ, ಯಾವ ಊರಿಂದ ಬಂದಿದ್ದೀರಿ?
ಬಿಳ್ಕುಂದಿನ.
ಬಿಳ್ಕುಂದಿಂದ ಬಂದಿದ್ದೀರಿ. ಓಕೆ, ಎಲ್ಲ ಸಬ್ಜೆಕ್ಟ್ ಹೇಗೆ ಪಾಠ ಮಾಡ್ತಾರೆ ನಿಮಗಿಲ್ಲಿ?
ಚೆನ್ನಾಗಿ ಪಾಠ.
ಚೆನ್ನಾಗಿ ಪಾಠ ಮಾಡ್ತಾರೆ. ನಿಮ್ಮ ಫೇವ್ರೇಟ್ ಸಬ್ಜೆಕ್ಟ್ ಯಾವುದಪ್ಪ?
ವಿಜ್ಞಾನ.
ವಿಜ್ಞಾನ. ಓಕೆ, ಇವತ್ತು ಯಾವ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ?
ಇಂಗ್ಲೀಷ್ ವಿಷಯ.
ಇಂಗ್ಲೀಷ್ ವಿಷಯ. ಓಕೆ, ಯಾವ ಟಾಪಿಕ್ನ ಆಯ್ಕೆ ಮಾಡ್ಕೊಂಡಿದ್ದೀರಪ್ಪ?
ನಾನು ಟೆನ್ಸ್ ಚಾರ್ಟ್ 12 ಸೆಂಟೆನ್ಸ್.
ಹೇಳ್ತೀರಪ್ಪ? ಹಾಗಾದರೆ ಒಂದು V1, V2, V3, V4 ಒಂದು ಆಯ್ಕೆ ಮಾಡಿಕೊಡ್ರಿ, ಯಾವ್ದು ತೊಗೊಳ್ತೀರಿ?
Sing, sang, sung, singing.
Okay, ಆ ಕೆಲಸನ ಯಾರಿಂದ ಮಾಡಿಸ್ತೀರಿ?
I.
ಐಯಿಂದ. ವಾಕ್ಯ ಹೇಳ್ತೀರಪ್ಪ?
Yes sir.
ನಿಧಾನಕ್ಕೆ ಹೇಳ್ತಾ ಹೋಗ್ರಿ. All the best.
I do sing. I am singing. I have sung. I have been singing.
Very good.
I did singing sing. I was singing. I had sung. I have been singing.
Had been ಅಲ್ಲಪ್ಪ, I had been singing.
I had been singing.
Future tense it.
I will sing. I shall singing. I shall be sung. I shall have been singing.
Okay, last ಫ್ಯೂಚರ್ಲಿ ಏನೋ ಮಿಸ್ಟೇಕ್ ಮಾಡಿದ್ರೆ ಗಾಬರಿ ಆಗಿದ್ದೀರ ಅನಿಸ್ತದ, ಬಟ್ ಒಳ್ಳೆ ಚೆನ್ನಾಗಿ ಓದ್ತಾ ಇದ್ದೀರಿ ಗೊತ್ತದ ನಂಗೆ. Okay, very good. S, ನಿಮ್ಮ ಹೆಸರಪ್ಪ?
Gajanand Beerappa Addugol.
Gajanan, ಏನು ಹೇಳ್ತೀರಪ್ಪ ಇವತ್ತು?
Chart 1.
ಎದರದು?
Simple present.
ಟೆನ್ಸ್ ಚಾರ್ಟ್ ಹೇಳ್ತೀರಪ್ಪ?
ಹಾಂ, simple present.
Okay, ನಾನು ಕೇಳ. Simple present.
Do does V1.
Present continuous.
Am are is V4.
Present perfect.
Have has V3.
Present perfect continuous.
Have been has been V4.
Simple past.
Did V1 or V2.
Past continuous.
Have has V3.
Was were V4.
Was were V3.
Past perfect.
Did V1.
Past perfect.
Had V3. Had
Past perfect continuous.
Had been V4.
Simple future.
Had
Simple future.
Shall will V1.
Future continuous.
Shall have will have V3.
ನಾನು ಕೇಳಿದ್ದು future continuous.
Shall have will have V3.
Simple future ಅಂತ ಹೇಳಿಪ್ಪ, ಕನ್ಫ್ಯೂಸ್ ಆಗಿಬಿಡ್ರಿ. Simple future.
Shall will V1.
Future continuous.
Shall be will be V4.
Future perfect.
Shall have will have V3.
Future perfect continuous.
Shall have been will have been V4.
Okay, fine. Okay Akshata, ನೀವು ಯಾವ ಟಾಪಿಕ್ ಆಯ್ಕೆ ಮಾಡ್ಕೊಂಡ್ರಿ?
ಆರ್ಟಿಕಲ್ಸ್ ರೀ.
ಆರ್ಟಿಕಲ್ಸಾ? ಅದರಲ್ಲಿ ಸೌಂಡ್ ಆಫ್ ಆಲ್ಫಾಬೆಟ್ಸ್ ಗೊತ್ತದಲ್ಲ, ಕೇಳಮ್ಮ. ಓಕೆ, ಆರ್ಟಿಕಲ್ಸು ಎಷ್ಟು ಟೈಪ್ ಅದಾವ?
ಎರಡು ಟೈಪ್ ಅದಾವ.
ಯಾವ್ದ್ಯಾವ್ದಮ್ಮ?
ಸ್ವರಗಳು ರೀ, ವ್ಯಂಜನಗಳು ರೀ.
ಅದಾಯ್ತಮ್ಮ. ಎ ಆ್ಯನ್ ಅನ್ನು ಏನಂತ ಕರೀತಾರೆ?
ಎ ಆ್ಯನ್ ರೀ. V1.
ಗೊತ್ತಿಲ್ಲ. ಇಂಡೆಫಿನೆಟ್ ಆರ್ಟಿಕಲ್ಸ್ ಅಂತಾರಮ್ಮ. ಡೆಫಿನೆಟ್ ಆರ್ಟಿಕಲ್ ಯಾವುದು?
Indefinite article.
The ಅಂತ ಹೇಳ್ತಾರೆ.
The.
ಓಕೆ, ನರ್ವಸ್ ಆಗ್ತಾ ಇದ್ದೀರ ಅನ್ನಿಸ್ತದೆ, ಇರಲಿ ಪರವಾಗಿಲ್ಲ. ಸೌಂಡ್ ಆಫ್ ಆಲ್ಫಾಬೆಟ್ಸ್ ಓದಿರಮ್ಮ?
Yes sir.
ಓಕೆ, ಹೇಳ್ತೀರಿ? ಗಟ್ಟಿಯಾಗಿ ಹೇಳಬೇಕು. A, B, C, D, E,
ಅ ಆ. ಬ. ಕ ಸ. The ಡ. E I.
F, G,
ಫ. ಜ.
ಗ ಜ ಬರ್ತದೆ, ಇರಲಿ.
ಜ ಜ.
H, I,
ಹ. I.
I, J,
E I. J. J J.
K, L, M, N, O, P, Q, R, S, ಸಜಮ.
ಖ. ಳ ಳ. ಮ. ನ ನ. O O. ಫ. ವ. ರ. ಕ. ಸ ಜ.
ಓಕೆ, ಟಿ,
ಟ ಟ ದ.
ಟ ಮತ್ತು ತ. ಯು,
ವ ಯು ಅ ಉ.
Very good. V, W, X, ಕ್ಸ ಅನ್ಬೇಕಮ್ಮ.
ವ. ವ. ಕ. ಕ.
<laughs> ಇರಲಿ. ವೈ,
Y. ಯ.
Z.
ಝ.
Very good, fine. Okay, ನಿಮ್ಮ ಹೆಸರೇನು ಹೇಳಿದ್ರಿಮ್ಮ?
Deepa Dodmani.
Okay, ದೀಪಾನಾ?
ಹಾಂ.
ಓಕೆ, ದೀಪಾ, ಯಾವ ಟಾಪಿಕ್ ಆಯ್ಕೆ ಮಾಡ್ರಮ್ಮ?
Active voice, passive.
ಅದರಲ್ಲಿ ಚಾರ್ಟ್ ಗೊತ್ತಮ್ಮ?
ಹಾಂ.
ಗಟ್ಟಿಯಾಗಿ ಹೇಳಬೇಕಮ್ಮ. Do, does.
Am, are, is.
Am, are, is.
Am being, are being, is being.
Have, has.
Have been, has been.
Did.
Was, were.
Was, were.
Was being, were being.
Had.
Had been.
Shall, will.
Shall be, will be.
Shall have, will have.
Shall have been, will have been.
Okay, ಎರಡನೇ ಚಾರ್ಟ್ ಗೊತ್ತೇನ್ಮ? ಆಕ್ಟಿವ್ ಪ್ಯಾಸಿವ್ ಟ್ರೈ ಮಾಡ್ತೀರಿ? Okay, I, we, you, they, he.
Me. Us. You. Them. She. He, her.
Him ಆಗ್ತದಮ್ಮ. ಹಾಂ, she, It, Name, Names.
Her. It. Name. Name.
Very good, ಪರವಾಗಿಲ್ಲ. ಕನ್ನಡ ಮಾಧ್ಯಮ ಅಂತ ಹೇಳ್ತಾ ಇದ್ದೀರಾ, ಚೆನ್ನಾಗಿ ಓದಿದ್ದೀರಾ. ಮತ್ತೆ ಯಾವ ಟಾಪಿಕ್ ಬಗ್ಗೆ ಏನೇನು ಐಡಿಯಾ ಇದೆ? ಬೇರೆ ಯಾವ್ದಾರ ಟಾಪಿಕ್ ಓದಿದ್ದೀರಾ? Like direct indirect speech, frame question, tag question, ಅದ್ರದ್ದು ಏನಾರ ಐಡಿಯಾ ಗೊತ್ತಿದೆಯಾ? Direct indirect speech, frame question, tag question, degrees of comparison ಆಯಿತು, ಪಾರ್ಟ್ಸ್ ಆಫ್ ಸ್ಪೀಚು, ಯಾವ್ದಾರ ಐಡಿಯಾ ಅದನ್ನು? ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚಿದ್ದು ಎರಡು ಚಾರ್ಟು ಅಂತ ಹೇಳಿದ್ರೆ ಅದ್ರದ್ದು ಐಡಿಯಾ ಇದೆಯಾ?
Yes, sir.
Okay, ಕೇಳ ಹಾಗಾದರೆ.
Yes, sir.
Okay, simple present,
Simple past.
Present continuous,
Past continuous.
Present perfect,
Past perfect.
Present perfect continuous,
Past perfect continuous.
Simple past,
Past perfect.
Past continuous,
Past perfect continuous.
Past perfect, Past perfect continuous.
Past perfect. Past perfect continuous.
Next ಚಾರ್ಟಿಗೆ ಹೋಗ್ತಾ ಇದ್ದೀನಿ. This, These,
That.
Those.
Here, Now,
There.
Then.
Today, Tomorrow, Yesterday, Can,
That day. The next day. The previous day.
Could.
May, Come,
Might.
Go.
Ago.
Before.
Excellent. ನಿಮ್ಮ ಗುರಿ ಏನಿದೆಪ್ಪ, ಏನಾಗಬೇಕು ಅಂತ?
ಫಾರ್ಮರ್.
ಓ, ಫಾರ್ಮರ್ ಆಗಬೇಕು. ಯಾಕೆ ಫಾರ್ಮರ್ ಆಗ್ಬೇಕು ಅನ್ಕೊಂಡ್ರಿ?
ದೇಶಕ್ಕೆ ಅನ್ನ.
ದೇಶಕ್ಕೆ ಅನ್ನ ಹಾಕಬೇಕು ಅಂತ. ಒಳ್ಳೆ ವಿಚಾರಪ್ಪ. ಎಸ್ ಗಜಾನ, ನೀವೇನಾಗಬೇಕಪ್ಪ?
ನಾವು ಡಾಕ್ಟರ್.
ಡಾಕ್ಟರ್ ಆಗಬೇಕು. ಓಕೆ, ಖಂಡಿತ ಆಲ್ the best. Akshata, ನೀವೇನಾಗಬೇಕು?
Maths teacher.
Maths teacher ಆಗಬೇಕು. ಬರೀ ಸ್ಕೂಲಲ್ಲೇ ಕಲಿಸ್ತೀರಮ್ಮ ಅಥವಾ ಕಾಲೇಜು, ಯೂನಿವರ್ಸಿಟಿ ಲೆವೆಲಿಗೆ ಬೆಳಿಬೇಕಂತೀರಿ?
ನಾ ಬಡ ಮಕ್ಕಳಿಗೆ
ಕ್ಯಾ ಬಾತ್, ಎಕ್ಸಲೆಂಟ್ ಮಾ, ಎಕ್ಸಲೆಂಟ್. ನೀವೇನಾಗಬೇಕು ಮಾ?
Doctor.
Doctor ಆಗಬೇಕು. ಸ್ಪೆಷಲೈಸ್ ಯಾವುದನ್ನ? ಸ್ಪೆಷಲ್ ಈ ಡಾಕ್ಟರ್ ಆಗಬೇಕು, ಆ ಡಾಕ್ಟ್ರು, ಲೈಕ್ ಹಾರ್ಟ್ ಸ್ಪೆಷಲಿಸ್ಟ್ ಆಗಬೇಕು, ಡೆಂಟಿಸ್ಟ್ ಆಗಬೇಕು, ಗೈನಕಾಲಜಿಸ್ಟ್ ಆಗಬೇಕು ಅಥವಾ ಜನರಲ್ ಡಾಕ್ಟರ್ ಆಗಬೇಕು? ಎನಿ ಸ್ಪೆಷಲೈಸ್ ಜನರಲ್ ಆಗಬೇಕು. ಓಕೆ. ಲಕ್ಷ್ಮಿ, ನೀವೇನಾಗಬೇಕು?
ನಾ ಪೊಲೀಸ್.
ಪೊಲೀಸ್ ಆಗಬೇಕು. ಪೊಲೀಸ್ ಅಂದ್ರೆ ಜಸ್ಟ್ PC ಆಗ್ತೀರಾ ಅಥವಾ ಪೊಲೀಸ್ ಅಧಿಕಾರಿ ಆಗ್ಬೇಕಂತದಲ್ಲ?
ಪೊಲೀಸ್ ಅಧಿಕಾರಿ.
ಅಧಿಕಾರಿ ಆಗಬೇಕು ಅಂತ. ಓಕೆ, ಅದ್ಭುತವಾಗಿ ಹೋಗ್ತಾ ಇದ್ದೀರಾ ನೀವೆಲ್ಲರೂ. ಗ್ರಾಮೀಣ ಪ್ರತಿಭೆಗಳು. ಕನ್ನಡ ಮಾಧ್ಯಮದಲ್ಲಿದ್ದರೂ ಕೂಡ ನಿಮ್ಮಲ್ಲಿ ಆ ಒಂದು ಮುಗ್ಧತೆ ಅನ್ನೋದು ತುಂಬ ಚೆನ್ನಾಗಿದೆ, ರೈಟ್? ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಆ ಸರಸ್ವತಿ ಮಾತಲ್ಲಿ ಕೇಳ್ತಾ ಇದ್ದೇನೆ. All the very best everybody.
Thank you, sir.
ಓಕೆಪ್ಪ, ಒಳ್ಳೇದಾಗಲಿ.